T B R N C P ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಮುಂದಿನ M L A ಅಭ್ಯರ್ಥಿ ಹಾಗೂ N C P ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ನಾನೊಂದು ಹಾಡನ್ನು ಹಾಡುತ್ತೇನೆ. ಅದು ಜಾನಪದ ಗೀತೆ. ಈ ಒಂದು ಜಾನಪದ ಗೀತೆಯನ್ನು ಕೊನೆಯವರೆಗೂ ಪೂರ್ತಿ ಕೇಳಿಸ್ಕೊಳ್ಳಿ. ನಿಮ್ಗೆ ಇಷ್ಟವಾಗಿದ್ದರೆ ನೀವು ಈ ವಿಡಿಯೋವನ್ನು ವಾಟ್ಸಪ್ ಗ್ರೂಪ್ಸ್ಗಾಗಲಿ, ವಾಟ್ಸಪ್ ಸ್ಟೇಟಸ್ಗಾಗಲಿ, ಫೇಸ್ಬುಕ್ಗಾಗಲಿ, ಇತರೆ ಮೀಡಿಯಾಗಳಿಗೆ ಶೇರ್ ಮಾಡಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ಮತ್ತು ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಬ್ಲ್ಯಾಕ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಮೇಲೆ ಒತ್ತಿ, ಪಕ್ಕದಲ್ಲಿರುವ ಬೆಲ್ ಮೇಲೆ ಒತ್ತಿ, ಅದಾದಮೇಲೆ ಆಲ್ ನೋಟಿಫಿಕೇಷನ್ಸ್ ಮೇಲೆ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ನಾನು ಇವಾಗ ಜಾನಪದ ಗೀತೆಯನ್ನು ಪ್ರಾರಂಭಿಸುತ್ತೇನೆ. ಮುಂಗೋಳಿ ಕೂಗ್ಯಾವು ಮೋಡ ಕೆಂಪೇರಿಯಾವು, ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವ. ಮಕ್ಕಳಾಟವ ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಲಿ ಚಂದ ನರೆಗಡ್ಡ, ಮುಪ್ಪಿನಲಿ ಚಂದ ನರೆಗಡ್ಡ, ಜಗದೊಳಗೆ ಎತ್ತ ನೋಡಿದರೂ ನಗು ಚಂದ. ಹಾಲ್ಬೇಡಿ ಅತ್ತಾನ, ಕೂಲ್ಬೇಡಿ ಕುಣಿದಾನ, ಮೊಸರು ಬೇಡಿ ಕೆಸರ ತುಳಿದಾನ, ಮೊಸರು ಬೇಡಿ ಕೆಸರ ತುಳಿದಾನ ಕಂದಯ್ಯ, ಕುಸುಲಾದ ಗೆಜ್ಜೆ ಕೆಸರಾಯ್ತು. ಸಕ್ಕರೆಯ ಸವಿಗಾರ, ವೀಳ್ಯದ ರುಚಿಗಾರ, ವೀರಭದ್ರನ ಅವತಾರ, ವೀರಭದ್ರನ ಅವತಾರ ನನ್ಮಗನೇ ಹೇಗೆ ಸಂಬಡಿಸಲಿ ಹಡಿದವ್ವ. ಕಪ್ಪೆಂದು ಜನರನ್ನು ಎತ್ತಾಡಿದವರ ಕಂಡೆ, ಕಪ್ಪೆಂದು ಜನರನ್ನು ಎತ್ತಾಡಿದವರ ಕಂಡೆ, ಕಪ್ಪಾದ ಹಸಿವು ಕರೆದಾರೆ, ಕಪ್ಪಾದ ಹಸಿವು ಕರೆದಾರೆ, ಆ ಹಾಲು ಒಪ್ಪಿತು ಶಿವನ ಪೂಜೆಗೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಧನ್ಯವಾದಗಳು. Thank you.